ವ್ಯಾಲಿ ತಡೆಯಾಜ್ಞೆ ಖುಲಾಸೆಗೊಳಿಸಿದ ಕೋರ್ಟ್ ಕೋಲಾರದಲ್ಲಿ ಸಂಭ್ರಮಾಚರಣೆ ವ್ಯಾಲಿ ಯೋಜನೆಯ ಕೋರ್ಟ್ ಗೆ ಅರ್ಜಿ ಸಲ್ಲಿಸಿದ್ದ ನೀರಾವರಿ ಹೋರಾಟಗಾರ ಆಂಜನೇಯ ರೆಡ್ಡಿರವರ ಅರ್ಜಿ ಇಂದು ವಜಾಗೊಳಿಸಲಾಗಿದೆ ಇದರ ಹಿನ್ನೆಲೆಯಲ್ಲಿ ಕೋಲಾರದ ನಾಗರಿಕರು ಶಾಸಕ ಕೆ ಶ್ರೀನಿವಾಸಗೌಡರವರ ನೇತೃತ್ವದಲ್ಲಿ ನಗರದ ಶಕ್ತಿ ದೇವತೆಯಾದ ಕೋಲಾರಮ್ಮ ದೇವಿಗೆ ಸಾವಿರದ ಒಂದು ತೆಂಗಿನಕಾಯಿ ಹೊಡೆದು ವಿಶೇಷ ಪೂಜೆ ಸಲ್ಲಿಸಿ ಸಂಭ್ರಮಾಚರಣೆ ಮಾಡಿದರು ಕೋಲಾರ ಜಿಲ್ಲೆಯ ಮಹತ್ವದ ನೀರಾವರಿ ಯೋಜನೆಯಾದ ಕೆಸಿ ವ್ಯಾಲಿಯ ವಿರುದ್ದ ಅಡ್ಡಿ ಆತಂಕಗಳು ನಿವಾರಣೆಯಾಗಿದ್ದು ಸಾವಿರದ ಕೋಟಿ ವೆಚ್ಚದಲ್ಲಿ ಕೋಲಾರ ಜಿಲ್ಲೆಯ ಕೆರೆಗಳಿಗೆ ಅಂತರ್ಜಲ ವೃದ್ಧಿಸಲು ಹಿಂದಿನ ಸಿದ್ದರಾಮಯ್ಯನವರ ಸರ್ಕಾರ ವ್ಯಾಲಿ ಯೋಜನೆಯನ್ನ ರೂಪಿಸಿತ್ತು ನೀರಿನ ಗುಣಮಟ್ಟ ಪ್ರಶ್ನಿಸಿ ನೀರಾವರಿ ಹೋರಾಟಗಾರ ಆಂಜನೇಯ ರೆಡ್ಡಿ ಕಳೆದ ಮೂರು ತಿಂಗಳ ಹಿಂದೆ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿ ತಡೆಯಾಜ್ಞೆ ತಂದಿದ್ರು ಇಂದು ಸುಪ್ರೀಂಕೋರ್ಟ್ ವ್ಯಾಲಿ ಯೋಜನೆಯ ತಡೆಯಾಜ್ಞೆಯನ್ನ ತೆರವುಗೊಳಿಸಿ ಕೇಸನ್ನ ವಜಾಗೊಳಿಸಿದೆ ಬೆಂಗಳೂರಿನ ಚಲ್ಲಘಟ್ಟ ಕೋರಮಂಗಲ ಪ್ರದೇಶಗಳಲ್ಲಿ ವ್ಯರ್ಥವಾಗಿ ಹರಿದು ತಮಿಳುನಾಡಿಗೆ ಸೇರುವ ಕೊಳಚೆ ನೀರನ್ನ ಸಂಸ್ಕರಿಸಿ ಕೋಲಾರ ಜಿಲ್ಲೆಯ ನೂರ ಇಪ್ಪತ್ತಾರು ಕೆರೆಗಳಿಗೆ ಹರಿಸುವ ವ್ಯಾಲಿ ಯೋಜನೆ ಅನುಷ್ಠಾನಗೊಳಿಸಿತು ನೀರಾವರಿ ಹೋರಾಟಗಾರ ಆಂಜನೇಯ ರೆಡ್ಡಿ ನೀರಿನ ಗುಣಮಟ್ಟ ಪ್ರಶ್ನಿಸಿ ಸುಪ್ರೀಂಕೋರ್ಟ್ ಮೊರೆ ಹೋಗಿ ಅರ್ಜಿ ಸಲ್ಲಿಸಿದರು ಸುಪ್ರೀಂಕೋರ್ಟ್ ನೀರಿನ ಗುಣಮಟ್ಟದ ಬಗ್ಗೆ ರಾಜ್ಯ ಸರ್ಕಾರ ವರದಿ ನೀಡಬೇಕೆಂದು ಕೆಸಿವಾಲಿಗೆ ತಡೆಯಾಜ್ಞೆ ನೀಡಿತ್ತು ನಿನ್ನೆ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಹಾಗೂ ರಾಜ್ಯದ ಹಿರಿಯ ಅಧಿಕಾರಿಗಳು ವಕೀಲರೊಂದಿಗೆ ಸಭೆ ನಡೆಸಿ ಇಂದು ಗೆ ದಾಖಲೆ ಸಲ್ಲಿಸಿದ ಹಿನ್ನೆಲೆ

That is in 2015. That would be easy. And the request was very clear, oh. the request was these are all drought affected areas, we have to recharge the underground water because they are all over exploited. Therefore, in relation to supply of untreated, secondarily treated water to these minor areas, we right, would have They are not asked for anything more than that. But he has talked about the technical feasibility, about the economic aspects of all other things. And he has been giving his opinion. We inform you that Dr. T. V. Ramachandra is a scientific officer, grade one, at the center for ecological studies of the institute. The scientific officers are members of the teaching staff, and the institute permits them to seek. Extra mural research funding through competitive peer review processes of various funding agencies to allow them to carry out equipment. the institute does not directly assess, evaluate these findings No, that's for peer-reviewed papers. But at the end he says this particular report was provided. Yeah. At yeah. the request and of your instance. instance. Huh. Yeah, that yeah. is the Water it Resources to Department. To. Uh, no, they said uh, there is another letter yeah, yeah. which says yeah. now that he is from some he independent. Yeah. And the uh, man is from Mr. army. He says he represents an organization. So he writes to this man. His reply ಇನ್ನು ಈ ವೇಳೆ ಶಾಸಕ ಶ್ರೀನಿವಾಸ್ ಗೌಡ ಮಾತನಾಡಿ ಕೆಸಿ ವ್ಯಾಲಿ ಯೋಜನೆ ವಿರುದ್ಧ ಇದ್ದ ಎಲ್ಲಾ ಆತಂಕಗಳು ನಿವಾರಣೆಯಾಗಿದೆ ಕೋಲಾರ ಸಂಸದ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ಕೆಎಚ್ ಮುನಿಯಪ್ಪನವರೇ ನೀರಾವರಿ ಹೋರಾಟಗಾರರನ್ನ ಎತ್ತಿಕಟ್ಟಿ ಕೆಸೇವಾಲಿಗೆ ತಡೆಯಾಜ್ಞೆ ತರುವಂತೆ ಮಾಡಿದ್ರು ಎಂದು ಕೆಎಚ್ ಮುನಿಯಪ್ಪ ವಿರುದ್ಧ ವಾಗ್ದಾಳಿ ನಡೆಸಿದರು ಇನ್ನು ಕೇಸ್ ವಜಾಗೊಂಡ ಹಿನ್ನೆಲೆ ಎರಡು ಮೂರು ದಿನಗಳಲ್ಲಿ ಮತ್ತೆ ಕೋಲಾರ ಕೆರೆಗಳಿಗೆ ಕೆಸೆವಾಲಿ ನೀರನ್ನ ಹರಿಸಲು ಅಧಿಕಾರಿಗಳು ಮುಂದಾಗಿದ್ದಾರೆ ಸುಪ್ರೀಂ ನಾಳೆಯಿಂದ ವಿಯಲ್ಲಿ ನೀರು ಇಡೀ ನಮ್ಮ ಮೊದಲಿಗೆ ಶುರುವಾದಂಗೆ ಎಲ್ಲ ಕೆರೆಗಳಿಗೂ ಕೂಡ ನೀರು ಬಿಡುವಂತ ವ್ಯವಸ್ಥೆ ಮಾನ್ಯ ರಮೇಶ್ ಕುಮಾರ್ ಅವರು ಈಗ ತಾನೇ ದೆಹಲಿಯಿಂದ ನನಗೆ ಫೋನ್ ಮಾಡಿದರು ಈ ತರ ಅದು ವೆಕೇಟ್ ಆಗಿದೆ ಅಂತ ಹಾಗಾಗಿ ನಾವಿವತ್ತು ಏರಿ ಕೋಲಾರಮ್ಮ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿ ಇಡೀ ನಮ್ಮ ಜಿಲ್ಲೆಗೆ ಒಳ್ಳೆ ಕುಡಿಯೋ ನೀರು ಜೊತೆಗೆ ಇವತ್ತು ಕೆರೆಗಳು ತುಂಬಿಸುವಂಥ ಈ ಒಳ್ಳೆಯ ಕಾರ್ಯಕ್ರಮ ನಮ್ಮ ಜಿಲ್ಲೆಗೆ ಬಂದಿರೋದ ಬಂದಿರೋದ್ರಿಂದ ಇದಕ್ಕೆ ಮೂಲ ಕಾರಣಕರ್ತರಾದಂಥ ನಮ್ಮ ಏನು ರಮೇಶ್ ಕುಮಾರ್ ಅವ್ರನ್ನ ನಾವು ಸ್ಮರಿಸ್ತಾ ಇವತ್ತು ದೇವಸ್ಥಾನದಲ್ಲಿ ಪೂಜೆ ಮಾಡಿ ಇವತ್ತು ಏನು ಅಲ್ಲಿ ಕೇಂದ್ರ ಸುಪ್ರೀಂ ಕೋರ್ಟಿಂದ ನಮಗೆ ಕ್ಲಿಯರ್ ಆಗಿದೆ ಆ ಕ್ಲಿಯರ್ನ ಒಂದು ಸಂತೋಷಕ್ಕೆ ಇವತ್ತು ಈ ಪಟಾಕಿಗಳು ಇವತ್ತು ಜನರು ಕೂಡ ಕೇಸ್ ಡಿಸ್ಮಿಸ್ ಆಗಿದೆ ಡಿಸ್ಮಿಸ್ ಆಗಿರೋದ್ರಿಂದ ಈ ಸಂತೋಷವನ್ನ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ ಕೆ ಎಚ್ ಮನಿ ಇದರಲ್ಲಿ ಏನು ಇಲ್ಲ ಇದನ್ನ ನಿಲ್ಲಿಸಬೇಕು ಅಂತ ಮಾಡಿದಂತ ಪ್ರಯತ್ನ ಆ ಪ್ರಯತ್ನಗಳು ನಿಲ್ಲಿಲ್ಲ ಇವತ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ ರಾಜಕೀಯ ರಮೇಶ್ ಕುಮಾರ್ ಅವರು ಹೋಗಿ ನಿನ್ನೆ ಅಲ್ಲೇ ಇದ್ದಾರೆ ಅಲ್ಲೇ ಡೆಲ್ಲಿಯಿಂದ ನನಗೆ ಈಗ ಫೋನ್ ಮಾಡಿದ್ರು ಫೋನ್ ತಾನೆ ತಕ್ಷಣ ನಮ್ಮವ್ರಿಗೆ ಫೋನ್ ಮಾಡ್ತಾನೆ ಬರ್ರಿ ಅಂತ ಹೇಳಿದ್ರು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ ಕೇಸ್ ಡಿಸ್ಮಿಸ್ ಕೇಸ್ ಡಿಸ್ಮಿಸ್ ಆಗಿದೆ ಅದನ್ನು ಮಾಡಲಿ ಆಗಬೇಕು ಅದು ಆಗ ಏನೇನು ಅಗತ್ಯ ಇದೆ ಕುಡಿಯೋ ನೀರಿಗೆ ಅಗತ್ಯ ಇದೆ ಅದನ್ನು ಕೂಡ ಸರ್ಕಾರದಿಂದ ಮಾಡಿಸುವಂತ ಕೆಲಸ ನಾವುಗಳು ಮಾಡ್ತೀವಿ ವ್ಯಾಲಿ ತಡೆ ಆಜ್ಞೆ ತೆರವಾಗಿದೆ ಇವರು ಡಿಸ್ಮಿಸ್ ಆಗಿದೆ ಇವತ್ತು ನೀರು ನಮಗೆಲ್ಲ ಅವಶ್ಯಕತೆ ಇದೆ ಪ್ರಮುಖವಾಗಿ ಇವತ್ತು ನಾವು ಬುಗಲೆದ್ದು ಹೋಗಿದ್ದೀವಿ ಕಷ್ಟದಲ್ಲಿ ನಾನಾ ರೀತಿ ವ್ಯಾಖ್ಯಾನಗಳು ನಡೀತದೆ ನಮ್ದು ಇಷ್ಟೇ ಇಚ್ಛಾಶಕ್ತಿ ನೀರು ವಿಚಾರದಲ್ಲಿ ಯಾರು ರಾಜಕೀಯ ಮಾಡಿಕೊಡ್ದು ಇವತ್ತು ರೆಡ್ಡಿಗೂ ನಾವು ಮನವಿ ಮಾಡ್ಕೊಂಡು ದೇವಸ್ಥಾನದ ಮುಂದೆ ಇಷ್ಟೇ ಆಂಯಾರೆಡ್ಡಿಯವರು ನಿಮಗೆ ಐದು ತಿಂಗಳಿಂದ ನಮ್ಗೆ ತೊಂದರೆ ಕೊಟ್ಟಿದ್ದು ನಿನಗಾಗಿದ್ದು ಲಾಭ ಏನು ನಿನಗೆ ನಿಜವಾಗ್ಲೂ ಲಾಭ ಆಗಿದೆ ಇದರಿಂದ ನಾವು ಬೆಂದೋಗಿದ್ದೀವಿ ನಾನು ಈ ನಡುವೆ ಮೂರು ಬೋರ್ ಹಾಕಿರ್ವ್ವಿ ಇಲ್ಲಿ ನನ್ನ ಪ್ರಕಾರ ಒಂದು ಐನೂರು ಕೋಟಿ ರೂಪಾಯಿ ಆಂಜ ರೆಡ್ಡಿಯಿಂದ ತೊಂದರೆ ಆಗಿದೆ ಕಷ್ಟ ಆಗಿದೆ ಐನೂರು ಕೋಟಿ ರೂಪಾಯಿ ನಾವು ಕಳ್ಕೊಂಡಿದ್ದೀವಿ ಇವತ್ತು ನಾವು ಹತಾಶ ಹಾಕಿ ನಿಲ್ಲದ ಎಲ್ಲ ಬೋರ್ವೆಲ್ ಹಾಕಿ ಸುಟ್ಕೊಂಡಿದ್ದೀವಿ ಇವತ್ತು ಆಂಜ ರೆಡ್ಡಿ ಏನಾದರೂ ದೇವ್ರು ಏನಾದರೂ ಅರ್ಮೇಲೆ ಕಣ್ಣು ಕಣ್ಣಿಟ್ಟಿದ್ರೆ ದೇವ್ರಿಗೆ ಇವತ್ತು ನಾವು ಮೊನ್ನೆ ಮೊನ್ನೆ ವಾರ ಇವತ್ತು ದೇವರು ತೆರವು ಮಾಡಿಸಿದ್ರು ಆಂಜನ ರೆಡ್ಡಿ ಒಂದು ಅರ್ಥ ಮಾಡ್ಕೊಳ್ಬೇಕು ರೈತರ ಜೀವನ ಜೊತೆ ನೀನು ಚೆಲ್ಲಾಟ ಆಡುವ ನಾವು ನಿನ್ಗೆ ಸಪೋರ್ಟ್ ಮಾಡಿದ್ದೀವಿ ನೀನು ಒಬ್ಬ ರೈ ಹೋರಾಟಗಾರ ಅಂದ್ಕೊಂಡು ಆದರೆ ನೀನು ಹೋರಾಟ ಹೋಗ್ಬಿಟ್ಟು ಸರ್ಕಾರದ ಮನವಿ ಅರ್ಪಿಸ್ರಿ ಸರ್ಕಾರದ ಜೊತೆ ನಾವು ಹೋರಾಟ ಮಾಡೋಣ ಕೋರ್ಟ್ಗಳಲ್ಲಾಕೊಂಡ್ಬಿಟ್ಟು ನೀನು ವಿಕೃತ ಮನಸ್ಥಿತಿಯಲ್ಲಿ ನಾನಾ ರೀತಿ ಆಟ ಆಡಿ ದಯವಿಟ್ಟು ದೇವ್ರು ನಿನಗೆ ಒಳ್ಳೇದು ಮಾಡೋದಿಲ್ಲ ನೀನು ಎಲ್ಲ ಇಂಥ ಕುತಂತ್ರಗಳು ನಿಲ್ಸಿಬಿಡ್ಬೇಕು ರೈತರ ಪರವಾಗಿ ಯಾರು ಇರ್ತಾರೋ ರೈತರು ನೋವು ನಿನಗೆ ಇನ್ನೂ ಅರ್ಥ ಆಗ್ತಲ್ಲ ನೀನೆಲ್ಲ ಬೆಂಗಳೂರಲ್ಲಿ ಜೀವನ ಮಾಡ್ಕೊಂಡು ವೈಟ್ ಆ್ಯಂಡ್ ವೈಟ್ ಹಾಕಿ ಹಾಕೊಂಡಿರುವಂಥದ್ದಲ್ಲ ನೀನು ಯಾರೋ ಏನು ಅನ್ನೋದು ನಮಗೆಲ್ಲ ಅರ್ಥ ಆಗಿದೆ ರೈತರ ವಿಚಾರದಲ್ಲಿ ಯಾರ್ಯಾರು ನಮ್ಗೆ ತೊಂದರೆ ಕೊಡ್ತಾರೋ ರೈತರ ವಿಚಾರದಲ್ಲಿ ನೀರು ವಿಚಾರದಲ್ಲಿ ಅವ್ರಿಗೆಲ್ಲ ಕೋಲಾರಮ್ಮನೇ ಶಿಕ್ಷೆ ಕೊಡ್ತಾರೆ ನಾವು ಯಾರು ಮಾತಾಡೋದಿಲ್ಲ ಯಾರೇ ನೋಡ್ರಿ ಒಂದು ಕೋಲಾರಮ್ಮ ಒಂದು ಶಕ್ತಿ ದೇವತೆ ನಾವು ಯಾರ ಹೆಸರು ಇಲ್ಲಿ ಪ್ರಸ್ತಾಪ ಮಾಡ್ಕೋಲ್ಲ ನೀರ್ ವಿಚಾರದಲ್ಲಿ ನಮ್ಗೆ ಯಾರ್ಯಾರು ತೊಂದರೆ ಕೊಟ್ಟಿದ್ರೆ ನಾನು ರೈತನಾಗಿ ಎಲ್ಲ ನಮ್ಮ ತಾಯಿನೇ ನೋಡ್ಕೊತಾರೆ ಕೋಲಾರಮ್ಮ